ಸ್ನೇಹಿತರೆ, ಧರ್ಮಸ್ಥಳದ ಬಳಿ ವಾಸವಿದ್ದ ಸೌಜನ್ಯ ಎನ್ನುವ ಹುಡುಗಿ 2012ನೇ ಇಸ್ವಿಯಲ್ಲಿ ಕಾಲೇಜಿನಿಂದ ಮನೆಗೆ ಬರುವ ಸಂದರ್ಭದಲ್ಲಿ ಅವಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿರುತ್ತಾರೆ. ಈ ಪ್ರಕರಣದ ವಿಚಾರಣೆ ಕೈಗೆತ್ತಿಕೊಂಡು santhoshrao ಅನ್ನೋ ವ್ಯಕ್ತಿನ ಆರೋಪಿ ಎಂದು ಗುರುತಿಸಿ ಅವನನ್ನು ಅರೆಸ್ಟ್ ಮಾಡಿ ಆತನೇ ಆರೋಪಿ ಎಂದು ನ್ಯಾಯಾಲಯದಲ್ಲಿ ಪ್ರಕರಣ ಕೈಗೆತ್ತಿಕೊಂಡು ಅವನೇ ಆರೋಪಿ ಎಂದಿತ್ತು. ನಂತರ CID, CBI ಎಲ್ಲವೂ ತನಿಖೆಯಾಗಿ ಕೊನೆಗೆ santhoshrao ನಿರಪರಾಧಿ ಎಂದು ತೀರ್ಪು ಬಂತು. ಆ ಸಮಯದಲ್ಲಿ ಕೆಲವು ಜನ ಇದೆಲ್ಲ ಮಾಡಿಸಿದ್ದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ತಮ್ಮನ ಮಕ್ಕಳಾದ ನಿಶ್ಚಲ್ ಜೈನ್ ಹಾಗೂ ಅವನ ಸ್ನೇಹಿತರು ಎಂದು ಆರೋಪಿಸಿದರು. ಅದರಲ್ಲಿ ನಿಶ್ಚಲ್ ಜೈನ್ ಆ ವೇಳೆ ಅಮೆರಿಕದಲ್ಲಿದ್ದ ಎಂದು ಸಾಕ್ಷಿ ನೀಡಿದರು. ನಂತರ ಆಪಾದನೆ ಹೊತ್ತವರು ಮಂಪರು ಪರೀಕ್ಷೆ ಒಳಗಾಗಿ ಈ ಕೃತ್ಯದಲ್ಲಿ ತಮ್ಮ ಪಾತ್ರವಿಲ್ಲ ಎಂದು ತೋರಿಸಿದರು. ಇದೆಲ್ಲ ನಿಮಗೆ ತಿಳಿದ ಸಂಗತಿ. ಈಗ ಸೌಜನ್ಯಳಿಗೆ ನಿಜವಾದ ನ್ಯಾಯ ಸಿಕ್ಕಿತ್ತು ಅನಿಸುತ್ತೆ. ಏಕೆಂದರೆ ಇಲ್ಲಿ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವುದು santhoshrao. ಅಲ್ಲದೆ ಈತ ಮಂಪರು ಪರೀಕ್ಷೆಗೆ ಒಳಗಾಗಲಿಲ್ಲ, ಆತ ಮಾಡಿಸಿಕೊಳ್ಳಲ್ಲ ಎಂದು ನಿರಾಕರಿಸಿದ್ದಾನೆ. ಹಾಗಾದರೆ ನಿಜವಾಗಿ ಮಂಪರ ಪರೀಕ್ಷೆ ಅಗತ್ಯವಿರುವುದು santhoshrao ಹಾಗೂ ಈಗಿನ ಕೆಲ ಹೋರಾಟಗಾರರಿಗೆ ಅಲ್ಲವೇ? ಆದರೂ ಕೆಲವರು ಅವರಲ್ಲ ಎಂದು ಹೇಳಿಕೊಂಡು ಇನ್ನೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಹಿಂದೆ ಬಿದ್ದಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಮುಂದೆ ಹೋಗಿ ಧರ್ಮಸ್ಥಳದ ವಾತಾವರಣ ಕೆಡಿಸುತ್ತಿದ್ದಾರೆ ಅನ್ನೋದು ಎದ್ದು ಕಾಣಿಸುತ್ತಿದೆ. ಇದು ಬಿಡಿ, ಈಗ ಸೌಜನ್ಯಳಿಗೆ ನಿಜವಾಗಲಿ ನ್ಯಾಯ ಕೊಡಿಸಬೇಕು ಎಂದು ಹೋರಾಟ ನಡೆಸುತ್ತಿದ್ದವರು ಯಾರ ವಿರುದ್ಧ ಪ್ರತಿಭಟನೆ ಹೋರಾಟ ಮಾಡಬೇಕಿತ್ತೋ ಅದು ಬಿಟ್ಟು ಧರ್ಮಸ್ಥಳದ ವಿರುದ್ಧ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಕುಟುಂಬದವರ ವಿರುದ್ಧ ನಡೆಸುತ್ತಿರುವುದು ಎದ್ದು ಕಾಣುತ್ತದೆ. ಇಲ್ಲಿ ನ್ಯಾಯ ಕೊಡಿಸಬೇಕಾದವರು ಪೊಲೀಸ್, ಸರ್ಕಾರದವರು ಹಾಗೂ ನ್ಯಾಯಾಲಯಗಳು. ಯಾರೇ ಎಷ್ಟೇ ಪ್ರಭಾವಿಯಾಗಿದ್ದರೂ, ಪ್ರಭಾವ ಬೀರಿದರೂ ಸಹ ಅದನ್ನು ಮೀರಿ ನ್ಯಾಯ ಕೊಡಿಸಬೇಕಾದುದು ಇವರುಗಳ ಕರ್ತವ್ಯ. ಈಗ ಹೇಳಿ, ಸೌಜನ್ಯ ಪರವಾಗಿ ಹೋರಾಟ ನಡೆಸುತ್ತಿರುವವರು ನಿಜವಾಗ್ಲಿಯೂ ನ್ಯಾಯ ಕೊಡಿಸೋದಕ್ಕೆ ಅಂತ? ಇನ್ನು ತಲೆಬುರುಡೆ ಪ್ರಕರಣ ನೀವೇ ನೋಡಿದ್ದೀರಿ, ತೋರಿಸಿದ ಜಾಗಗಳಲ್ಲಿ ಎಷ್ಟು ಮೂಳೆ ಸಿಕ್ತು ಅಂತ. ಆದರೂ ದೂರುದಾರ 13 ಪಾಯಿಂಟ್ಗಳು ಹುಸಿಯಾದರೂ ರಾತ್ರಿ ಕನಸು ಕಂಡು ಬಂದು ಬೆಳಗ್ಗೆ ಮತ್ತೆ ಬಹಳ ಆತ್ಮವಿಶ್ವಾಸದಿಂದ ಬೇರೆ ಬೇರೆ ಜಾಗ ತೋರಿಸುತ್ತಿದ್ದಾನೆ. ಒಟ್ಟಾರೆ ಸೌಜನ್ಯಳಿಗೆ ನ್ಯಾಯ ಯಾರು ಕೊಡಿಸಬೇಕೆಂದು ಯಾರೂ ಹೇಳುತ್ತಿಲ್ಲ. ಇಲ್ಲಿ no case, no face, no enquiry, only judgement ಅನ್ನುತ್ತಿರುವುದು ಎಷ್ಟು ಸರಿ ಅನ್ನೋದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದೇನೆ. ಇಲ್ಲಿ ನಾನು ಎರಡು ಪಕ್ಷದಲ್ಲಿಲ್ಲ, ಒಬ್ಬ ಸಾರ್ವಜನಿಕರಾಗಿ ಮಾತನಾಡಿದ್ದೇನೆ. ಧನ್ಯವಾದಗಳು.